ಉದ್ಯಮ ಆಗಿದ್ದೀನಿ. ಈಗ ನಾನು ಒಂದು 35 ಜನ ಎಂಪ್ಲಾಯೀಸ್, ಯೂತ್ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೀನಿ. ನಾನು 2025-26 ಒಳಗಡೆ ಒಂದು 150ರಿಂದ 200 ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಡಬೇಕನ್ನೋ ಒಂದು ಉದ್ದೇಶವಿದೆ. ಹಾಗೂ ಈಗ ಎಜುಕೇಟ್ ಟು the ಯೂತ್ಗೆ ಹೇಗೆ ಅಂದರೆ, ಹೇಗೆ ಬಿಫೋರ್ ಡಿಗ್ರಿ ಮುಗ್ದಿದ ತಕ್ಷಣ ಅವ್ರಿಗೆ ಹೇಗೆ ಟೆಕ್ನಿಕಲ್ ಆಗಿ ಅನ್ಸ್ಕಿಲ್ಡ್ ಲೇಬರರ್ಸ್ ಆಗಿ ಟ್ರೈನಿಂಗ್ ಕೊಡಬೇಕು ಅಂತ ಎಲ್ಲ ಕಾಲೇಜು, ಟೆಕ್ನಿಕಲ್ ಕಾಲೇಜಸನ್ನು ನಾವು ಇದು ಮಾಡ್ತೀವಿ, ಪ್ರಯತ್ನಿಸ್ತೀವಿ.
ಪಂಚಾಯಿತಿ ವ್ಯಾಪ್ತಿ ಬರುವಂಥದ್ದು ಎಲೆಕ್ಷನ್ ಡೇಟ್ ಫಿಕ್ಸ್ ಆಗಿದೆ. ಯಾವ ರೀತಿ ಅದನ್ನು
ಸಹಾಯದಿಂದ, ಅಂದರೆ ಮಾಧ್ಯಮಿಕ ಸಹಾಯದಿಂದ ನಾವು ಈಗಾಗಲೇ ಬೂತ್ ಮಟ್ಟದಿಂದ ಎಲ್ಲ ಮಾಡ್ತಾ ಇದ್ದೀವಿ. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ಎಲ್ಲ ತಾಲೂಕುಗಳಲ್ಲಿ ನಮ್ಮ ಪಕ್ಷದ ಸಮಿತಿಗಳು ಮಾಡಿ ಈಗಾಗಲೇ ನಮ್ಮಲ್ಲಿ ಗೆದ್ದರೆ ನಿಮಗೆ ಗೊತ್ತಿದೆ, ನಿಮಗೆ ಗೊತ್ತಿರೋ ವಿಚಾರ ಯಾವುದಿಲ್ಲ. ಮತ್ತು ಮುಂದೆ ಕೂಡ ನಾವು ಬೂತ್ ಮಟ್ಟ, ಅಂದರೆ ಗ್ರಾಮ ಪಂಚಾಯತಿಂದ ಹಿಡಿದು ತಾಲೂಕು ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಅಥವಾ ಪಟ್ಟಣ ಪಂಚಾಯತ್, ನಗರ ಪಂಚಾಯತ್ ಅಥವಾ ನಮ್ಮ ಬೆಂಗಳೂರು ಮಹಾನಗರ ಪಾಲಿಕೆ, ಇಲ್ಲಿ ಕೂಡ ನಾವು ಸಂಪೂರ್ಣವಾಗಿ ನಮ್ಮ ಶಕ್ತಿಯನ್ನು ಕ್ರೋಢೀಕರಿಸಿ ಪ್ರಯತ್ನ ಪಟ್ಟು ನಾವು ಗೆಲ್ಲುವಂಥ ಪ್ರಯತ್ನ ಪಡ್ತೀವಿ.